Hello, good evening, welcome to my blog. ಇವತ್ತು ನಾನು ನಿಮ್ಮ ಜೊತೆ ತುಂಬ ಟೇಸ್ಟಿ ಆಗಿರುವಂತಹ ಒಂದು ಒಳ್ಳೆ ಟ್ರೆಡಿಷ್ನಲ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಇದು ನಿಮಗೆಲ್ಲ ಇಷ್ಟ ಆಗೇ ಆಗುತ್ತೆ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡಿಬಿಡೋಣ. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಇಲ್ಲಿದೆ, ಇದನ್ನು ನೀವು ಫಾಲೋ ಮಾಡ್ಬೋದು. ಫಸ್ಟ್ ಇಲ್ಲಿ ಅಕ್ಕಿ ಹಸಿಟ್ಟು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಪುಡಿ ಬೆಲ್ಲ ತೊಗೊಂಡಿದ್ದೀನಿ, ಗಸಗಸೆ ತೊಗೊಂಡಿದ್ದೀನಿ, ಜೊತೆಗೆ ಒಂದು ಸ್ವಲ್ಪ ಏಲಕ್ಕಿನ ಬಿಡಿಸಿಟ್ಕೊಂಡಿದ್ದೀನಿ, ಹಾಗೆ ಹಾಲನ್ನ ಕಾಯಿಸಿ ಹಾರಿಸಿ ಇಟ್ಕೊಂಡಿದ್ದೀನಿ, ಹಾಗೆ ಹಸಿ ತೆಂಗಿನಕಾಯಿನ ತುರಿದು ಒಂದು ಬಟ್ಲಷ್ಟು ಇಟ್ಕೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ತುಪ್ಪ. ಇಷ್ಟೇ ಈ ರೆಸಿಪಿ ಮಾಡೋಕೆ ನಮಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ಈಗ ಸ್ಟಾರ್ಟ್ ಮಾಡಿಬಿಡೋಣ. ಇಲ್ಲಿ ಸ್ಟವ್ ಮೇಲೆ ಒಂದು ಖಾಲಿ ಪಾತ್ರೆ ಇಟ್ಕೊಂಡು ಫಸ್ಟ್ ಅದಕ್ಕೆ ಗಸಗಸೆ ಏಲಕ್ಕಿ ಪುಡಿನ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಡ್ರೈ ರೋಸ್ಟ್ ಮಾಡೋದ್ರಿಂದ ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ಡ್ರೈ ರೋಸ್ಟ್ ಆದಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ತುರಿದಿಟ್ಕೊಂಡಿರುವಂತಹ ಹಸಿ ತೆಂಗಿನಕಾಯಿ ಕೂಡ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ರುಬ್ಬಿಟ್ಕೊಳ್ಳೋಣ. ಅದರ ನೆಕ್ಸ್ಟು ಇನ್ನೊಂದು ಖಾಲಿ ಪಾತ್ರೆ ಇಟ್ಕೊಂಡು ಒಂದು ಬಟ್ಲು ಬೆಲ್ಲ ಏನು ಇಟ್ಕೊಂಡಿದ್ದೀನಿ ಅದನ್ನ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೋಬೇಕು. ಯಾಕಂದರೆ ತುಂಬ ಬೆಲ್ಲದ ಪಾಕ ನೀರಾಗ್ಬಿಟ್ರೆ ಹಾಗೆ ಕಾಯಲ್ಲಿ ಕೂಡ ನೀರು ನೀರು ಥರ ಆಗಿಬಿಡುತ್ತೆ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರು ಥರನೂ ಇರಬಾರ್ದು, ಕನ್ಸಿಸ್ಟೆನ್ಸಿ ಮೀಡಿಯಮ್ ಆಗಿರಬೇಕು. ಆ ರೀತಿ ಬೆಲ್ಲದ ಪಾಕನ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ರುಬ್ಬಿಟ್ಕೊಂಡಿರುವಂತಹ ತೆಂಗಿನಕಾಯಿ, ಏಲಕ್ಕಿ ಪುಡಿ ಮತ್ತು ಗಸಗಸೆ ಏನಿತ್ತು ಅದರ ಒಂದು ಮಿಶ್ರಣನ ಈ ಒಂದು ಬೆಲ್ಲದ ಪಾಕಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ, ಇದು ತುಂಬ ಈಸಿ ಕಾಯಲ್ಲಿ ಮಾಡೋದು. ಇದು ಚೆನ್ನಾಗಿ ಕುದಿಬೇಕು. ಕಮ್ಮಿ ಉರಿನಲ್ಲಿಟ್ಟು ಚೆನ್ನಾಗಿ ನಾವು ಕುದಿಸಿದಷ್ಟು ಅದರ ರುಚಿ ಹೆಚ್ಚಾಗ್ತಾ ಹೋಗುತ್ತೆ. ಮಧ್ಯದಲ್ಲಿ ಸ್ವಲ್ಪ ಹಾಲನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ತೆಂಗಿನಕಾಯಿನ ರುಬ್ಬಿ ಅದರಿಂದ ಹಾಲು ತೆಗೆದು ಕೂಡ ಹಾಕ್ಬೋದು, ಇಲ್ಲ ಅಂದರೆ ಹಸುವಿನ ಹಾಲು ಕೂಡ ಹಾಕ್ಬೋದು. ಇದು ನಿಮ್ಗೆ ಬಿಟ್ಟಿದ್ದು. ಫೈನಲಿ ತೆಂಗಿನ ಹಾಲು ರೆಡಿ ಇದೆ. ಈಗ ನೆಕ್ಸ್ಟು ಅಕ್ಕಿ ಹಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಶಾವಿಗೆ ಮಾಡುವಂತಹ ಒಂದು ಅಕ್ಕಿ ಹಿಟ್ಟಿನ ಬ್ಯಾಟರ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಖಾಲಿ ಬಾಣಲಿ ಇಟ್ಕೊಂಡು 3.5 ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಅದಕ್ಕೆ 2 ಸ್ಪೂನಷ್ಟು ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಚಿಟ್ಕಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೀಗ ಚೆನ್ನಾಗಿ ಕುದಿಬೇಕು. ಕುದಿ ಬಂದ ನಂತರ ಅಕ್ಕಿ ಹಸಿಟ್ಟು ಹಾಕ್ಕೊಳ್ಬೇಕು. ಮೆಷರ್ಮೆಂಟ್ಸ್ನ ನೀವೀಗಾಗಲೇ ನನ್ನ ವಿಡಿಯೋ ಸ್ಟಾರ್ಟಿಂಗ್ನಲ್ಲೇ ನೋಡಿರ್ತೀರ, ಆ ಒಂದು ಮೆಷರ್ಮೆಂಟ್ನ ಫಾಲೋ ಮಾಡಿ, ಖಂಡಿತ ಸೇಮ್ ಇದೇ ರೀತಿ ಬರುತ್ತೆ. ಈಗ ಇದಕ್ಕೆ 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ. ತುಪ್ಪ ಹಾಕೋದ್ರಿಂದ ಗಂಟು ಆಗುವಂತಹ ಚಾನ್ಸಸ್ ಸ್ವಲ್ಪ ಕಮ್ಮಿನೇ ಇರುತ್ತೆ, ಜೊತೆಗೆ ಹಿಟ್ಟು ತುಂಬ ಮೃದುವಾಗಿ ಚೆನ್ನಾಗಿ ಬರುತ್ತೆ.
ಈ ಟೈಮ್ನಲ್ಲಿ ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ಕುದಿಯೋಕೆ ಬಿಡಬೇಕು. ಸೇಮ್ ರಾಗಿ ಮುದ್ದೆ ಹೇಗೆ ಮಾಡ್ತೀವೋ ಅದೇ ಸ್ಟೈಲಲ್ಲಿ ಮಾಡೋದು. ಜಾಸ್ತಿ ಕಾಂಪ್ಲಿಕೇಟೆಡ್ ಏನಿಲ್ಲ, ಒಂದು ಎರಡು ಸಲ ಮಾಡಿ ನೋಡಿದ್ರೆ ಬಂದ್ಬಿಡುತ್ತೆ. ಈಗ ಇಲ್ಲಿ ಶಾವಿಗೆ ಹೋಳು ತೊಗೊಂಡಿದ್ದೀನಿ. ಇದರಿಂದನೇ ನಾವು ಶಾವಿಗೆ ಮಾಡೋದು. ಈ ಒಂದು ಶಾವಿಗೆ ಹೋಳಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ. ನನ್ನ ಹತ್ರ ಈ ರೀತಿ ಇದೆ. ಈಗ ಇದಕ್ಕೆ ಒಳಗಡೆ ಭಾಗದಲ್ಲಿ ಪೂರ್ತಿ ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೀನಿ. ಇಟ್ಟಿದ್ರೊಳಗಡೆ ಹಾಕೋಕೆ ಮುಂಚೆ ಫಸ್ಟ್ ಎಣ್ಣೆ ಅಪ್ಲೈ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಶಾವಿಗೆ ಆಚೆ ಬರುತ್ತೆ. ಇಲ್ಲಿ ನೀರಿಗೆ ಅಕ್ಕಿ ಹಸಿಟ್ಟು ಹಾಕಿ ಕುದಿಯೋಕೆ ಬಿಟ್ಟಿದ್ದೆ. ಚೆನ್ನಾಗಿ ಕುದಿ ಬಂದಿದೆ. ಈಗ ನಾನಿಲ್ಲಿ ಒಂದು ಮರದ ಕೋಲ್ ಮುಖಾಂತರ ಅದನ್ನು ಚೆನ್ನಾಗಿ ನಾದೋಕೆ, ಅಂದರೆ ಮಿಕ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಈ ಒಂದು ಸ್ಟೆಪ್ನಲ್ಲಿ ಎಷ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ತೀರೋ ಹಿಟ್ಟು ಅಷ್ಟು ಹದವಾಗಿ ಬರುತ್ತೆ. ಇಲ್ಲ ಅಂದರೆ ತುಂಬ ಗಂಟಾಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಟ್ರೈ ಮಾಡಿ. ಮಿಕ್ಸ್ ಮಾಡಾದ್ಮೇಲೆ ಒಂದು 3ರಿಂದ 5 ನಿಮಿಷ ಒಂದು ಪ್ಲೇಟ್ ಮುಚ್ಚಿ ಹಾಗೆ ಬಿಟ್ಬಿಡಿ. ಮತ್ತಷ್ಟು ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಈ ಗ್ಯಾಪ್ನಲ್ಲಿ ಒಂದು ಪುಟ್ಟ ಬಾಣಲಿ ಇಟ್ಕೊಂಡು ಅದಕ್ಕೆ ಗಸಗಸೆ ಮತ್ತು ಬಿಳಿ ಎಳ್ಳನ್ನ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದೇನಕ್ಕೆ ಅಂತ ನಿಮಗೆ ಲಾಸ್ಟಲ್ಲಿ ಗೊತ್ತಾಗುತ್ತೆ. ಈ ರೀತಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಲೈಟಾಗಿ ತರತರಿಯಾಗಿ ಪೌಡರ್ ಮಾಡಿ ಒಂದು ಬೌಲಲ್ಲಿ ಇಟ್ಕೊಳ್ಳಿ. ಎಳ್ಳು ಗಸಗಸೆ ಪುಡಿ ಮಾಡಿಟ್ಕೊಂಡಾಯ್ತಲ್ವಾ, ಸರಿ ಆಯಿತು. ಈಗ ನೆಕ್ಸ್ಟು ಅಕ್ಕಿ ಹಿಟ್ಟು ಚೆನ್ನಾಗಿ ಬೆಂದಿದೆ, ಗಮ್ ಅಂತ ಇದೆ ಗೊತ್ತಾ. ಇದನ್ನು ಮತ್ತಷ್ಟು ಸಲ ಹೀಗೆ ಕೋಲಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಪ್ಪಟ ಕನ್ನಡದಲ್ಲಿ ಚೆನ್ನಾಗಿ ನಾದ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅದಾದ ಮೇಲೆ ಒಂದು ಸೌಟಿನ ಸಹಾಯದಿಂದ ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ತಗೊಂಡು ಮುದ್ದೆ ಕಟ್ಟಿ. ಉದ್ದುದ್ದ ಶೇಪ್ನಲ್ಲಿ ನೀವು ಕಟ್ಟೋದ್ರಿಂದ ಆ ಒಂದು ಮೋಲ್ಡಲ್ಲಿ ಹಾಕೊಳ್ಳೋಕ್ಕೆ ಈಸಿ ಆಗುತ್ತೆ. ಒಂದು ಸಲ ಪೂರ್ತಿ ಹಿಟ್ಟನ್ನು ಮುದ್ದೆ ಕಟ್ಟಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ಅದಾದಮೇಲೆ ಬ್ಯಾಕ್ ಟು ಬ್ಯಾಕ್ ನೀವು ಶಾವಿಗೆ ಒತ್ತೋಕೆ ಈಸಿ ಆಗುತ್ತೆ. ಯಾಕಂದರೆ ಹಿಟ್ಟು ಚೆನ್ನಾಗಿ ಬಿಸಿ ಇದ್ದಾಗಲೇ ನೀವು ಶಾವಿಗೆ ಒತ್ತಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟು ಗಾಳಿಗೆ ಹಾರೋದ್ರೆ ಶಾವಿಗೆ ಚೆನ್ನಾಗಿ ಬರೋದಿಲ್ಲ, ಮಧ್ಯ ಮಧ್ಯ ಸ್ಟಕ್ ಆಗ್ತಾ ಇರುತ್ತೆ. ನಿಮಗೆ ಶಾವಿಗೆ ಒತ್ತೋಕೆ ಸ್ವಲ್ಪನೂ ಇಷ್ಟ ಆಗೋದಿಲ್ಲ. ಆದ್ದರಿಂದ ಆದಷ್ಟು ನಾನಿಲ್ಲಿ ಏನು ಮೆಥಡ್ ಯೂಸ್ ಮಾಡಿದ್ದೀನೋ ನೀವು ಕೂಡ ಸೇಮ್ ಮೆಥಡ್ನ ಫಾಲೋ ಮಾಡಿ. ಡೆಫಿನೆಟ್ ಆಗಿ ಔಟ್ಪುಟ್ ತುಂಬ ಚೆನ್ನಾಗಿ ಬರುತ್ತೆ.
ಈಗಾಗಲೇ ನಾನು ಹೇಳಿರೋ ಥರ ಶಾವಿಗೆ ಹೋಳಿಗೆ ಎಣ್ಣೆ ಅಪ್ಲೈ ಮಾಡಿ ಇಟ್ಕೊಂಡಿದ್ದೀನಿ. ಆ ರೀತಿ ಮಾಡೋದ್ರಿಂದ ಶಾವಿಗೆ ತುಂಬ ಸಾಫ್ಟಾಗಿ ಬೇಗ ಈಸಿಯಾಗಿ ಬಂದ್ಬಿಡುತ್ತೆ. ಇಲ್ಲಿ ನೀವೇನು ಅಕ್ಕಿ ಹಿಟ್ಟು ಮಾಡ್ಕೊಂಡಿದ್ದೀರಾ ಅದನ್ನು ಈ ಒಂದು ಶಾವಿಗೆ ಹೋಳೊಳಗಡೆ ಈ ರೀತಿ ತುಂಬಿ ಅದನ್ನು ಕ್ಲೋಸ್ ಮಾಡಿ ಒತ್ತೋಕೆ ಶುರು ಮಾಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಶಾವಿಗೆ ಎಷ್ಟು ಮೃದು ಆಗಿದೆ ಅಂತ. ಹಾಗೆ ಅಷ್ಟೇ ಈಸಿಯಾಗಿ ಶಾವಿಗೆ ಹೋಳಿಂದ ಹೊರಗಡೆ ಬರ್ತಾ ಇದೆ. ಅಕ್ಕಿ ಹಿಟ್ಟಲ್ಲಿ ಒಂದು ಗಂಟೆಲ್ದಿರೋ ರೀತಿ ಸರಿಯಾದ ಕ್ರಮದಲ್ಲಿ ಮಾಡೋದ್ರಿಂದ ನಿಮ್ಮನೇಲಿ ಕೂಡ ಇದೇ ರೀತಿ ಶಾವಿಗೆ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ನಿಮಗೂ ಕೂಡ ಇಷ್ಟ ಆಗುತ್ತೆ. ಫೈನಲ್ ಆಗಿ ಶಾವಿಗೆನ ಇಲ್ಲಿ ಒತ್ತಿಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ ಅಲ್ವಾ? ಯಾವ ಶೇಪಲ್ಲಿ ಬೇಕಾದರೂ ನೀವು ಶಾವಿಗೆ ಒತ್ಕೋಬೋದು, ಅದು ನಿಮ್ಮ ಇಷ್ಟ. ನಾನು ಯೂಶುವಲ್ ಆಗಿ ರೌಂಡ್ ಶೇಪ್ ಒತ್ತೀನಿ, ಸೊ ಅದೇ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಮಾಡಿಟ್ಕೊಂಡಿರುವಂತಹ ಸ್ವೀಟ್ ಆಗಿರುವಂತಹ ಕಾಯಾಲ್ನ ಹಾಕೊಳ್ತಾ ಇದ್ದೀನಿ. ಹಾಗೆ ಶಾವಿಗೆ ಜೊತೆ ಚಿಕನ್ ಸಾಂಬಾರ್ ಕೂಡ ಬ್ಯೂಟಿಫುಲ್ ಕಾಂಬಿನೇಷನ್ ಗೊತ್ತಾ? ಯಾರಿಗೆ ಸ್ವೀಟ್ ಇಷ್ಟ ಆಗಲ್ವೋ ನೀವು ಒಂದ್ಸಲ ಚಿಕನ್ ಸಾಂಬಾರಲ್ಲಿ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ಫೈನಲಿ ಶಾವಿಗೆ ಕಾಯಲ್ನ ಟೇಸ್ಟ್ ಮಾಡೋ ಟೈಮ್ ಬಂದಾಯಿತು. ಈಗ ಇಲ್ಲಿ ನಾನು ಶಾವಿಗೆಗೆ ಕಾಯಲ್ಲಿ ಹಾಕ್ಕೊಂಡು ಹಾಗೆ ಈ ಒಂದು ಗಸಗಸೆ ಬಿಳಿ ಎಳ್ಳಿನ ಪುಡಿ ಏನು ಮಾಡಿಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊಂಡು ತಿನ್ನೋಕೆ ಶುರು ಮಾಡ್ತಾ ಇದ್ದೀನಿ. ಇದು ಇವತ್ತಿನ ನನ್ನ ಬ್ಲಾಗ್ ಆಗಿತ್ತು. ಡೆಫಿನೆಟ್ಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದ್ರೆ ಹಾಗೆ ಒಂದು ಕಮೆಂಟ್ ಮಾಡಿ, ನನಗೂ ಖುಷಿ ಆಗುತ್ತೆ. Thank you so much for watching my video. Bye bye.